ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಸಾರಿ, ನಿನ್ನೆ ಎಪಿಸೋಡನ್ನು ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ನನಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ನನ್ನ ಮಕ್ಳಿಗೆ ಹುಷಾರಿರಲಿಲ್ಲ ಅಂತ ಹೇಳಿ. ನಿನ್ನೆ ಬಂದು ಕ್ರಿಶು ಫ್ರೆಂಡ್ ಜೊತೆ ಜಗಳ ಮಾಡ್ಕೊಂಡಿರ್ತಾನೆ. ಅವ್ನು ನಿನಗೆ ತಾಯಿ ಇಲ್ಲ ಅಂತ ಹೇಳಿ ರೇಗಿಸಿದಾಗ ಪೆನ್ಸಿಲ್ ಎತ್ಕೊಂಡು ಕೈ ಹೋಲಾಗೋಂಗೆ ಚುಚ್ಚಿರ್ತಾನೆ. ಅದಕ್ಕೆ ಒಂದು ಸ್ವಲ್ಪ ಗಲಾಟೆ ಆಗಿರುತ್ತೆ. ಅದಕ್ಕೆ ಕರ್ಕೊಂಬಂದು ವಾರ್ನ್ ಮಾಡ್ಬೇಕು ಅಂದ್ಕೊಂಡಿರ್ತಾರೆ. ಕರ್ಕೊಂಬಂದು ವಾರ್ನ್ ಮಾಡೋ ಟೈಮಿಗೆ ಮೀನಾ ಬರ್ತಾಳೆ. ಮೀನಾ ಹತ್ರ ಬಂದು ಇಲ್ಲಿರುವಂತಹ ಒಂದು ಇನ್ಚಾರ್ಜ್ ಏನಂತಾರೆ, ಅವರು ವಿಶಾಲಾಕ್ಷಿ ಮಾಡಿರುವಂಥ ಡೆಕೋರೇಷನ್ ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ನೆಕ್ಸ್ಟ್ ಡೆಕೋರೇಷನ್ ನಿಮಗೆ ಹೇಳ್ತೀನಿ, ನೀವೇ ಬಂದು ಮಾಡಿ ಅಂದಾಗ ಸರಿ ಸರ್ ಆಯಿತು ಅಂತ ಹೇಳಿ ಈ ಕಡೆ ಮೀನಾ ಹೊರಡ್ತಾಳೆ. ಹೊರಡೋ ಟೈಮಿಗೆ ಈ ಕಡೆ ಸೂರ್ಯ ಕಾಲ್ ಮಾಡ್ತಾನೆ. ಎಲ್ಲಿದ್ಯಾ ಏನು ಅಂತೇಳಿ ಕಾಲ್ ಮಾಡಿದಾಗ ಯಾಕ್ರಿ ಏನಾಯಿತು ಅಂತ ಹೇಳ್ತಾರೆ. ಅದಕ್ಕೆ ಏನಿಲ್ಲ, ಸುಮ್ಮನೆ ಫೋನ್ ಮಾಡಿದೆ, ಮುಟ್ಟದೆ ಮುದ್ದಾಡೋದು ಹೆಂಗೆ ಹೇಳು ಅಂತೇಳಿ ಅಂದಾಗ ಯಾಕ್ರಿ ಕಸ್ಟಮರ್ಸ್ ಯಾರು ಇಲ್ವಾ ಅಂದಾಗ ಇಲ್ಲ ಅಂತೇಳಿ ಅಂತಾರೆ. ಸರಿ ಆಯಿತು ಇರ್ರಿ ನಾನು ಬರ್ತೀನಿ ಅಂತ ಹೇಳಿ ಈ ಕಡೆ ಮೀನಾನು ಅಂತಾಳೆ. ಸರಿ ಆಯಿತು ಬಾ, ನಾನು ಸಹ ಐಸ್ ಕ್ರೀಮ್ ಪಾರ್ಲರ್ ಮೀಟ್ ಆಗೋಣ ಅನ್ಕೊತಾ ಇದ್ದೀನಿ, ಐಸ್ ಕ್ರೀಮ್ ತಿನ್ಕೊಂಡಂಗೆ ಮಾತಾಡೋಣ ಅಂತೇಳಿ ಅಂತಾರೆ. ಸರಿ ಆಯಿತು ರೀ ಬರ್ತೀನಿ ಅಂತೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಮೀನಾ ಹೋದ ಮೇಲೆ ಕೃಷ್ಣನ ಕರೆದು ಬೈಯೋಕ್ಕೆ ಶುರು ಮಾಡ್ತಾರೆ. ಏನಕ್ಕೆ ನೀ ಆ ಥರ ಎಲ್ಲ ಮಾಡೋಕ್ಕೋದೆ, ಈ ಥರ ಎಲ್ಲ ಬಿಹೇವಿಯರ್ ಮಾಡಬಾರ್ದು, ಯಾವತ್ತೂ ಈ ಥರ ಮಾಡಿರೋದು ನಾನು ನೋಡೇ ಇಲ್ಲ ಅಂದಾಗ ಅವನು ನಿನಗೆ ಅಮ್ಮ ಇಲ್ಲ ಅಮ್ಮ ಇಲ್ಲ ಅಂತ ರೇಗಿಸ್ತಾ ಇದ್ದ ಅಂತೇಳಿ ಅಂತಾರೆ. ಸರಿ ಅವ್ರು ರೇಗಿಸ್ತಾರೆ, ನೀನು ಬಂದು ನನಗೆ ಹೇಳ್ಬೇಕಲ್ವಾ, ಯಾಕೆ ಅವ್ನ ಕೈ ಆ ಥರ ಚುಚ್ಚಿದ್ಯಾ, ಅವನಿಗೇನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ರೆಸ್ಪಾನ್ಸಿಬಿಲಿಟಿ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ ಅಂತೇಳಿ ಅಂತಾರೆ. ಅದಕ್ಕಿಲ್ಲ ಸರ್, ಅವ್ನು ರೇಗಿಸ್ತಾ ಇದ್ದ, ಅದಕ್ಕೋಸ್ಕರ ನಾನು ಆ ಥರ ಮಾಡಿದೆ ಅಂತಾರೆ. ರೇಗಿಸ್ತಾರೆ ನಮಗೆ ಬಂದು ಹೇಳಬೇಕು, ನಾವಿರೋದೇನಕ್ಕೆ, ಎಲ್ಲ ನೀನೇ ತೊಗೊಂಬಿಟ್ರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಆ ಥರ ಎಲ್ಲ ರಾಂಗ್ ಡೆಸಿಷನ್ ತೊಗೋಬಾರ್ದು, ನೀನು ಈ ಥರ ಎಲ್ಲ ಇಷ್ಟೊಂದು ವೈಲೆಂಟ್ ಆಗಿ ಆಗಿದ್ರೆ ಹೆಂಗೆ, ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ತಾಯಿಗೆ ಅಂದಾಗ ಇಲ್ಲ ಸರ್ ಅವರು ನನ್ನನ್ನು ರೇಗಿಸಿದ್ರು ಅಂತೇಳಿ ಅಂತಾರೆ. ಅಂತ ರೇಗಿಸುವಂಥ ಅವಶ್ಯಕತೆ ಏನಿದೆ, ನಿನ್ನ ಸುಳ್ಳು ಹೇಳ್ತಾ ಇದೆಯಾ ಅಂದಾಗ ಇಲ್ಲ ಸರ್ ಅವ್ರು ತುಂಬಾ ರೇಗಿಸ್ತಾ ಇದ್ರು ನನಗೆ ಅಂತೇಳಿ ಅಂತಾನೆ. ಸರಿ ಆಯಿತು, ಸಾಯಂಕಾಲವರೆಗೂ ಹುಷಾರಾಗಿರು, ನಿಮಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸರು ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ ಅಂತಾರೆ. ಅದಕ್ಕಿಲ್ಲ ಸರ್ ದಯವಿಟ್ಟು ಕೊಡಬೇಡಿ ಅಂತೇಳಿ ಅಂತಾರೆ. ಇಲ್ಲ ಇಲ್ಲ ನಿನಗೆ ಮಾಡ್ತೀನಿ, ಫಸ್ಟ್ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸರಿಗೆ, ಬರ್ತಾರೆ ಸಾಯಂಕಾಲ, ನೀನು ಕರ್ಕೊಂಡೋಗಿ ವಿಚಾರಿಸ್ತಾರೆ, ಅಲ್ಲಿವರೆಗೂ ನೀನು ರೂಮಲ್ಲಿರು ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂದ್ಬಿಟ್ಟು ಈ ಕಡೆ ಅವರ ಟೀಚರ್ಸು ಸರ್ ನಿಜವಾಗ್ಲೂ ಪೊಲೀಸ್ಗೆ ಕೊಡ್ತಾರೆ ಅಂದರೆ ಇಲ್ಲ ರೀ, ನಾನು ಯಾಕೆ ಪೊಲೀಸ್ಗೆ ಹಿಡ್ಕೊಡ್ಲಿ, ಪಾಪ ಮಕ್ಕಳು ತಪ್ಪು ಮಾಡ್ತಾರೆ ಅಂದ್ಬಿಟ್ಟು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಭಯ ಇರಲಿ ಅಂತೇಳಿ ಆ ಥರ ಹೇಳಿದೆ ಅಷ್ಟೇ, ಮಕ್ಕಳನ್ನ ಕರ್ಕೊಂಡೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಷ್ಟು ಕೆಟ್ಟವನಲ್ಲ ನಾನು, ಅವರಲ್ಲಿ ಗೊತ್ತಿಲ್ಲದಿರೋ ಸಣ್ಣ ಸಣ್ಣ ಪುಟ್ಟ ತಪ್ಪಾಗುತ್ತೆ ಹಂಗಂದ್ಬಿಟ್ಟು ನಾವು ಅಂಥ ದೊಡ್ಡ ವಿಚಾರ ಎಲ್ಲ ಮಾಡೋದಿಲ್ಲ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಕ್ರಿಶ್ ಒಳ್ಳೆ ಟೈಮ್ ನೋಡಿಕೊಂಡು ಸ್ಕೂಲಿಂದ ಪರಾರಿಯಾಗಿ ಹೋಗ್ತಾನೆ. ಅದೇ ಟೈಮ್ಗೆ ಈ ಕಡೆ ಸೆಕ್ಯೂರಿಟಿ ಎಲ್ಲ ಹುಡ್ಕಾಡ್ತಾರೆ, ಸಿಗೋದೇ ಇಲ್ಲ. ಕ್ರಿಶ್ ಹೋಗಿ ತಲೆ ಒಂದು ಸೈಡಲ್ಲಿ ಮುಚ್ಚಿಟ್ಕೊಂಡ್ಬಿಟ್ಟಿರ್ತಾನೆ. ಸೆಕ್ಯೂರಿಟಿ ಎಷ್ಟು ಹುಡುಕಿದ್ರು ಸಿಗೋದೇ ಇಲ್ಲ. ಸರಿ ಇದೇ ರೂಟಲ್ಲಿ ಇರ್ಬೋದು ಅಂತ ಹೇಳಿ ಸೆಕ್ಯೂರಿಟಿನೂ ಸಹ ಹುಡ್ಕೊಂಡು ಮುಂದೆ ಹೋಗ್ತಾನೆ. ಅದೇ ಟೈಮಿಗೆ ಮನೆಯವರಿಗೆ ಹೇಳೋಣ ಅಂತ ಹೇಳಿ ಗಾರ್ಡನ್ ಅಂತ ರೋಹಿಣಿ ಫ್ರೆಂಡು ಸೈನ್ ಮಾಡಿರ್ತಾರಲ್ವ, ಅವ್ರಿಗೆ ಕಾಲ್ ಮಾಡಿಬಿಟ್ಟು ಈ ಥರ ಆಗಿದೆ ಅಂತ ಹೇಳಿ ಕಾಲ್ ಮಾಡಿ ಹೇಳ್ತಾರೆ. ಅದಕ್ಕೆ ಅವ್ರಿಗೊಂದು ತುಂಬ ಶಾಕಾಗಿ ಹೋಗ್ತಾರೆ. ನಾವು ಸುಮ್ಮನೆ ಒಂದು ಸಣ್ಣ ಸುಳ್ಳು ಹೇಳಿದ್ರಿ ಪೊಲೀಸ್ ಬರ್ತಾರೆ ಹಿಡ್ಕೊಂಡು ಹೋಗ್ತಾರೆ ಅಂತ, ಅದೇ ಟೈ ಇದು ಬೈಕೇನೋ ಈ ಥರ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ ಅಂತೇಳಿ ಅಂತಾರೆ. ಅಲ್ಲ ಸರ್, ನೀವೇನಕ್ಕೆ ಸರ್ ಆ ಥರ ಎಲ್ಲ ಹೇಳೋಕೆ ಹೋದ್ರಿ, ನಾ ನಮಗೆ ಹೇಳ್ಬೇಕಿತ್ತಲ್ವ ಅಂದ ಅಂತೇಳಿ ಅಂತಾರೆ. ಸರ್ ಇವಾಗೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಅಲ್ಲ ಮೇಡಮ್, ಇವಾಗ ಆಗಿದ್ದಾಗೋಗಿದೆ, ಮುಂದೆ ಏನು ಮಾಡಬೇಕಂತ ನೋಡಿ ಅಂತೇಳಿ ಅಂತಾರೆ. ನಮ್ಮ ಸೆಕ್ಯೂರಿಟಿ ಅವರು ಹುಡುಕ್ತಾ ಇದ್ದಾರೆ, ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತಾರೆ. ಸರಿ ಅವ್ರ ಅಮ್ಮಗೆ ಹೇಳ್ತೀನಿ ಅಂದರೆ ಬೇಡ, ಸಾಯಂಕಾಲವರೆಗೂ ಟೈಮ್ ಕೊಡಿ, ಸಾಯಂಕಾಲ ಆದಮೇಲೆ ನಾವು ತಿಳಿಸೋಣ ಅವ್ರ ತಾಯಿಗೆ ಅಂತೇಳಿ ಅಂತಾರೆ. ನಮ್ಗೆ ಕೋಪ್ರೇಟ್ ಮಾಡಿ, ಅಲ್ಲಿವರೆಗೂ ನಾವು ಹುಡುಕ್ತಾ ಇದ್ದೀನಿ ಅಂತೇಳಿ ಅಂತಾರೆ. ಸರಿ ಅಂದ್ಬಿಟ್ಟು ಈ ಕಡೆ ಅವರ ಫ್ರೆಂಡು ರೋಹಿಣಿಗೆ ಕಾಲ್ ಮಾಡಿ ಹೇಳೋಣ ಅಂತೇಳಿ ರೋಹಿಣಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ರೋಹಿಣಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾದಮೇಲೆ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದು, ಏನಾಯಿತು, ಸಮಾಧಾನವಾಗಿರು ಅಂದಾಗ ಈ ಥರ ಆಗೋಗಿದೆ ಅಂತೇಳಿ ಅಂತಾರೆ. ಅವಳು ಹೇಳಿದ ತಕ್ಷಣ ರೋಹಿಣಿಗೆ ಏನು ಮಾತಾಡಬೇಕಂತ ಗೊತ್ತಾಗೋದೇ ಇಲ್ಲ. ರೋಹಿಣಿಗಂತೂ ಶಾಕೆ ಆಗೋಗುತ್ತೆ. ಹೆಂಗಾಯ್ತಿದೆಲ್ಲ ಅಂದಾಗ ನಿನ್ನ ಮಗ ಯಾವುದೋ ಒಂದು ಹುಡುಗನಿಗೆ ಚುಚ್ಬಿಟ್ನಂತೆ ಪೆನ್ಸಿಲಲ್ಲಿ, ಅದಕ್ಕೆ ಬೈದಿದ್ದಾರೆ ಇವರು, ಅದಕ್ಕೆ ಈ ಥರ ಅಪ್ಸ್ಕೊಂಡಾಗಿದ್ದಾನೆ ಅಂದ ತಕ್ಷಣವೇ ರೋಹಿಣಿ ಶಾಕಾಗೋಗ್ತಾಳೆ. ಏನೇ ಹೇಳ್ತಾ ಇದೆಯಾ ಇದು, ಏನು ನನ್ನ ಹಣೆ ಬರಹ, ಏನು ಮಾಡೋದಂತ ಗೊತ್ತಾಗ್ತಾನೆ ಇಲ್ವಲ್ಲ ನನಗೆ, ನನ್ನ ಟೈಮೇ ಸರಿ ಇಲ್ವಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ತುಂಬ ಟೆನ್ಷನ್ ಆಗೋಗ್ತಾಳೆ. ಸರಿ ಆಯಿತು ಬಾ ಹೋಗೋಣ ಅಂದಾಗ ನಾನು ಯಾಕೆ ಅಂದಾಗ ಹೌದು ನೀನು ಬಾ ನನ್ನ ಜೊತೆಲಿ, ಪ್ಲೀಸ್ ಇದೊಂದು ಹೆಲ್ಪ್ ಮಾಡು ಕಣೆ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಸರಿ ಆಯಿತು ಬಾ ಹೋಗೋಣ ಅಂತ ಹೇಳಿ ಇವರಿಬ್ಬರು ಸಹ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪ ಐಸ್ ಕ್ರೀಮ್ ಪಾರ್ಲರ್ಗೆ ಅಂತೇಳಿ ಕರ್ಕೊಂಬಂದಿರ್ತಾನೆ. ಸರಿ ಬಾ ಅಂತೇಳಿ ಅಂದಾಗ ಸ್ಯಾರಿ ತೊಗೊಂಬಂದಿದ್ದೀನಿ ಅಂತಾಳೆ. ಏನಕ್ಕೆ ಅಂದಾಗ ಜಿಗ್ಜಾಗ್ ಮಾಡ್ಸೋಕ್ಕಂತಾರೆ. ಐಸ್ ಕ್ರೀಮ್ ಪಾರ್ಲರ್ಗೆ ಯಾವನಾದ್ರೂ ಜಿಗ್ಜಾಗ್ ಮಾಡೋಕ್ಕೆ ಸ್ಯಾರಿ ತೊಗೊಂಬರ್ತಾನೆ, ನಿಮಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ ಅಂತೇಳಿ ಬೈತಾನೆ ಸೂರ್ಯ. ನಿಮ್ಮ ಹೆಣ್ಮಕ್ಳದ್ದು ಇದೇ ಆಯಿತು, ಯಾವಾಗ ನೋಡು ಬರೀ ಸ್ಯಾರಿ ಡ್ರೆಸ್ ಅಂದ್ಕೊಂಡು ಅಂತೇಳಿ ರೇಗಿಸ್ತಾನೆ. ಸರಿ ಆಯ್ತು ಇರು ತೊಗೊಬರ್ತೀನಿ ಅಂತೇಳಿ ಡಿಕ್ಕಿಲಿರುವಂತಹ ಸ್ಯಾರಿ ತೊಗೊಂಬಂದು ಡಿಕ್ಕಿ ಕ್ಲೋಸ್ ಮಾಡಿದ್ರೆ ಡಿಕ್ಕಿ ಓಪನಲ್ಲೇ ಇಟ್ಬಿಟ್ಟು ಈ ಕಡೆ ಐಸ್ ಕ್ರೀಮ್ ಪಾರ್ಲರ್ ಒಳಗಡೆ ಎಂಟ್ರಿ ಆಗ್ತಾರೆ. ಒಳಗಡೆ ಹೋಗಿ ಕೂತ್ಕೊತಾರೆ. ಯಾವ ರೀತಿ ಮುದ್ದಾಡೋದು ಹೇಳು ಅಂತಂದಾಗ, ರೀ ಅದೆಲ್ಲ ಹೇಳೋದಲ್ಲ, ಮಾಡು ಮಾಡೋದು ಅಂಥೇಳಿ ಅಂತಾರೆ. ಸರಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಯಾವ ಐಸ್ ಕ್ರೀಮ್ ಬೇಕು ಏನು ಅಂದಾಗ ಮೀನಾ ನೀನು ಹೇಳು ಅಂತೇಳಿ ಅಂತಾರೆ. ಇಲ್ಲಿ ಯಾವ ಐಸ್ ಕ್ರೀಮ್ ಸಿಗುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ ಅಂತೇಳಿ ಮೀನಾ ಅಂತಾಳೆ. ನನಗೂ ಅದೇ ಟೆನ್ಷನ್ ಇತ್ತು, ನಾನು ಹೇಳಿದ್ರೆ ಎಲ್ಲಿ ಅವಮಾನ ಆಗುತ್ತೆ ಅಂತ ಸುಮ್ಮನಿದ್ದೆ, ನೀನು ಹೇಳ್ಬಿಟ್ಟೆ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೇಳಿ ಈ ಕಡೆ ಸೂರ್ಯ ನಿಮ್ಗೆ ಯಾವ ಐಸ್ ಕ್ರೀಮು ನಿಮ್ಮ ಇದರಲ್ಲಿ ಫೇಮಸ್ ಇದೆಯಾ ಆ ಐಸ್ ಕ್ರೀಮ್ ತೊಗೊಬನ್ನಿ ಅಂತಾರೆ. ಸರಿ ಆಯಿತು ಅಂತೇಳಿ ಐಸ್ ಕ್ರೀಮನ್ನು ತಂದು ಕೊಡ್ತಾರೆ. ಇದು ಯಾವ್ದು ಸರ್ ಐಸ್ ಕ್ರೀಮ್ ಅಂದಾಗ ಡೆತ್ ಬಾಯ್ ಚಾಕ್ಲೇಟು ಅಂತೇಳಿ ಅಂತಾರೆ. ಅದಕ್ಕೆ ಅಯ್ಯೋ ಡೆಡ್ ಬಾಡಿ ಚಾಕ್ಲೇಟಾ ಅಂತೇಳಿ ಅಂತಾನೆ. ಅದಕ್ಕೆ ಈ ಕಡೆ ಸೂ ಮೀನಾ ರೀ ಸುಮ್ಮನೆ ಇರ್ರಿ, ಮಾನ ಮರ್ಯಾದೆಲ್ಲ ತೆಗಿಬೇಡ್ರಿ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೇಳಿ ಐಸ್ ಕ್ರೀಮನ್ನು ತಿನ್ಕೊಂಡು ಬರ್ತಾ ಇರ್ತಾರೆ. ಅದೇ ಟೈಮಿಗೆ ಡಿಕ್ಕಿ ಓಪನ್ ಇರುವಂತಹ ಒಂದು ಕಾರ್ ಒಳಗಡೆ ಕ್ರಿಶ್ ಬಂದು ಮುಚ್ಚಿಟ್ಕೊಂಡ್ಬಿಡ್ತಾನೆ. ಅದೇ ಟೈಮಿಗೆ ಸೆಕ್ಯೂರಿಟಿ ಬಂದು ಡೋರ್ ಓಪನ್ ಇರುವಂತಹ ಸ ಡೋರನ್ನು ಮುಚ್ಚಿಬಿಟ್ಟು ಸುತ್ತಮುತ್ತ ನೋಡ್ತಾ ಇರ್ತಾನೆ. ಸರಿ ಅಂತ ಹೇಳಿ ಈ ಕಡೆ ಇವರಿಬ್ಬರೂ ಸಹ ಮನೆಗೆ ಹೊರಡೋ ಟೈಮಿಗೆ ಚೆಕಿಂಗ್ ನಡೀತಾ ಇರುತ್ತೆ. ಅದೇ ಟೈಮ್ಗೆ ಈ ಕಡೆ ಪೊಲೀಸು ಚೆಕ್ ಮಾಡ್ತಾ ಇರ್ತಾರೆ, ಏನಕ್ಕೆ ಇಷ್ಟೊಂದು ಕಾರ್ ನಿಂತಿದೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕೇಳಿದಾಗ ಯಾರೋ ಡೆಡ್ ಬಾಡಿ ಸಾಗಿಸ್ತಾ ಇದ್ದಾರಂತೆ, ಅದಕ್ಕೆ ಚೆಕಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ ಅಂತಾರೆ. ಸರಿ ಆಯಿತು, ನಮ್ಮ ಹತ್ರ ಏನಾದ್ರು ಚಿನ್ನ ಏನಾದ್ರು ಇದೆಯೇನೋ ಅಂಥೇಳಿ ಮೀನಾ ಜೊತೆ ರೇಗಿಸ್ಕೊಂಡು ಕೂತಿರ್ತಾನೆ. ಆದರೆ ಡಿಕ್ಕಿಲಿ ಇರುವಂತಹ ಕೃಷ್ಣ ನೋಡೋದಿಲ್ಲ ಇವರು. ಸರಿ ಅಂಥೇಳಿ ಈ ಕಡೆ ಅರುಣು ಚೆಕ್ ಮಾಡೋಕೆ ಹೋಗಿರುವಂತಹ ಪೊಲೀಸ್ ಏನಿರ್ತಾರೆ ಅವ್ರನ್ನ ಅವ್ರ ಕಾರೆಲ್ಲ ಏನಕ್ಕೆ ರೀ ಚೆಕ್ ಮಾಡ್ತಿದ್ದಾರೆ, ಬಿಟ್ಟು ಕಳಿಸ್ರಿ ಅಂತೇಳಿ ಅಂತಾರೆ. ಸರಿ ಆಯಿತು ಸರ್ ನೀವು ಹೊರಡಿ ಅಂತ ಹೇಳಿ ಈ ಕಡೆ ಸೂರ್ಯ ಕಾರು ಡಿಕ್ಕಿ ಚೆಕ್ ಮಾಡ್ದೇನೆ ಅಲ್ಲಿಂದಾನೇ ಕಳಿಸ್ಬಿಡ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.